ಸುನೀಲಣ್ಣ, ಇವತ್ತಿನ ಕಗ್ಗದಲ್ಲಿ ಗುಂಡಪ್ಪನವರು ಸಂಸಾರದ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಹಾ, ಹೇಳಿ ಚಂದ್ರು. ಸರಿ
ಆದ್ರಿಂದ ನಾವು ಮಾತಾಡೋಕ್ಕಿಂತ ಸಂಸಾರಸ್ಥರ ನೀವು ಮಾತಾಡಿದ್ರೆ ಭಾರಿ ಚಂದ ಅಂತ ಅನ್ಸುತ್ತೆ. ಏನಂತೀರಾ?
ಸರಿ, ಮಾತಾಡೋಣ, ಖಂಡಿತ ಹೇಳೋಣ, ಅದ್ರಲ್ಲೇನಂತೆ.
ನಿಮ್ಮ ಅನುಭವದ ನುಡಿಮುತ್ತುಗಳು ಬರಲಿ ಅಂತ.
ತ್ರಾಸಿನಲಿ ಕಪ್ಪೆಗಳ ಸರಿಕೂಡಿಸುವ ಚತುರಿ ಸಂಸ್ಕೃತಿ ದ್ವಂದ್ವಗಳ ಸಮತೂಗಲರಿವಂ ಬೀಸು ಕತ್ತಿಗಳ ಮಧ್ಯದಿ ನೂಲ ಮೇಲ್ನಡೆವ ಸಾಸವಿ ಗೃಹಧರ್ಮ Mankutimma.
ನೋಡಪ್ಪ ಚಂದ್ರು, ಸಂಸಾರ ಅನ್ನೋದು ಒಂದು ಸಾಹಸ ಇದ್ದಾಗೆ.
ಹ್ಮ್ ಹ್ಮ್ ಹ್ಮ್
ಕಪ್ಪೆಗಳನ್ನ ತಗೊಂಡು ತಕ್ಕಡಿ ಮೇಲಿಟ್ಟು ತೂಗೋದು ಸುಲಭನಾ? ಖಂಡಿತ ಇಲ್ಲ. ಹಾಗೆ ಹಗ್ಗದ ಮೇಲೆ ನಡ್ಕೊಂಡು ಹೋಗೋದೇ ಕಷ್ಟ. ಅದ್ರ ಜೊತೆಗೆ ಬೀಸು ಗತ್ತಿಗಳು ತೂಗ್ತಾ ಇರುತ್ತೆ, ಅದನ್ನ ಪಾರ್ ಮಾಡ್ಕೊಂಡು ಮುಂದೆ ಹೋಗೋದೇ ಚತುರತೆ. ಈ ಚತುರತೆನ ಗುಂಡಪ್ಪನವರು ಕಗ್ಗದಲ್ಲಿ ತಿಳಿಸಿದ್ದಾರೆ. ಆ ಚತುರತೆನ ನಾವೆಲ್ಲ ಗಳಿಸ್ಕೊಳ್ಳೋಣ. ಗೊತ್ತಾಯ್ತಾ ಸಂಸಾರದ ಗುಟ್ಟು? ನಮಸ್ಕಾರಗಳು.
ನಮಸ್ಕಾರಗಳು.